ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಇವತ್ತಿನ ವ್ಲಾಗ್ ಬಂದುಬಿಟ್ಟು ಹುಣ್ಣಿಮೆ ವ್ಲಾಗ್ ಆಗಿರುತ್ತೆ. ಸೊ ಹುಣ್ಣಿಮೆ ದಿವಸ ನಾನು ಏನೇನು ಕೆಲಸ ಮಾಡಿದೆ, ಯಾವ ರೀತಿ ಎಲ್ಲ ಮಾಡಿಕೊಂಡೆ ಅನ್ನೋದನ್ನು ನಾನು ಇವತ್ತಿನ ವ್ಲಾಗಲ್ಲಿ ತೋರಿಸ್ತೀನಿ. ಸೊ ನಾನು ಆಲ್ರೆಡಿ ಮನೆಯೆಲ್ಲ ಕ್ಲೀನ್ ಮಾಡಿ ಇಟ್ಟಿದ್ದೆ ಮುಂಚಿಂದೇನೆ. ಸೊ ಸ್ಯಾಟರ್ಡೇ ಹುಣ್ಣಿಮೆ ಬಂದಿರೋಕ್ಕೋಸ್ಕರ ನಾನು ಶುಕ್ರವಾರನೇ ಎಲ್ಲ ಕ್ಲೀನಾಗಿ ಮನೆಯೆಲ್ಲ ಕ್ಲೀನ್ ಮಾಡಿಬಿಟ್ಟು ಪೂಜೆ ಎಲ್ಲ ದೇವ್ರ ಸಾಮಾನೆಲ್ಲ ತೊಳೆದು ಕ್ಲೀನಾಗಿ ಎತ್ತಿಟ್ಟಿದ್ದೆ. ಸೊ ಅದಕ್ಕೋಸ್ಕರ ಅಂತ ನಾನು ದಿನಾ ದೇವ್ರು ತೊಳಿತೀನಿ. ಯಾಕಂದ್ರೆ ನಾನು ಒಂದು ದಿವಸನೂ ಸ್ಕಿಪ್ ಮಾಡಲ್ಲ ದೇವ್ರು ತೊಳೆಯೋದು. ಓನ್ಲಿ ಬುಧವಾರ ಏನಾದರೂ ಇತ್ತು ಅಂದರೆ, ಏನು ಸ್ಪೆಷಲ್ ಡೇ ಏನೂ ಇರಲಿಲ್ಲ ಅಂದರೆ ಮಾತ್ರ ನಾನು ಸುಮ್ಮನೆ ದೀಪ ಅಂಟಿಸ್ತೀನಿ ಹೊರತು, ನಾನು ದಿನ ಅಂದರೆ ದಿನ ನಾವು ಸ್ನಾನ ಮಾಡ್ತೀವಲ್ವ ದಿನ, ಅದೇ ಥರ ದೇವರು ಕೂಡ ತೊಳಿಬೇಕು ದಿನ ಅಂತ ನಮ್ಮ ಕಡೆ ಪದ್ಧತಿ ಇರೋಗೋಸ್ಕರ ನಾನು ದಿನಾ ರೆಗ್ಯುಲರಾಗಿ ಒಂದು ದಿವಸನೂ ಸ್ಕಿಪ್ ಮಾಡಲ್ದ ಥರ ದೇವರನ್ನು ತೊಳಿತೀನಿ. ಸೊ ಈ ಕಡೆ ಎಲ್ಲ ಜನ ಹೇಳ್ತಾರೆ, ದಿನ ದೇವ್ರನ್ನ ತೊಳಿಬಾರ್ದು, ದಿನ ಕಳಶನ ಇಡಬಾರ್ದು, ದಿನ ಈ ಥರ ಎಲ್ಲ ದೇವ್ರು ತೊಳೆದು ಪೂಜೆ ಎಲ್ಲ ಮಾಡ್ತಾ ಇರಬಾರ್ದು ಅಂತ ಏನೇನೋ ರೂಲ್ಸ್ ಹೇಳ್ತಾರೆ. ಬಟ್ ನಾವು ಹುಟ್ಟಿದಿಂದ ನಮ್ಮ ಅಮ್ಮ ಅಪ್ಪನ ಮನೇಲೆಲ್ಲ ಹೇಗೆ ಮೇಂಟೈನ್ ಮಾಡ್ಕೊಂಡು ಬಂದಿದ್ದಾರೆ, ನಾನು ಅದೇ ಕಲ್ಚರ್ನ ಮುಂದೆ ಕೂಡ ಮೇಂಟೈನ್ ಮಾಡ್ಕೊಂಡು ಬರ್ತಾಯಿದ್ದೀನಿ. ಸೊ ಎಲ್ಲ ಕೆಲಸ ಆಗಿತ್ತು ಮನೇಲಿ, ಮಕ್ಕಳಿಗೆಲ್ಲ ಕಳಿಸ್ಬಿಟ್ಟು ಎಲ್ಲ ಓವರಾಲ್ ಎಲ್ಲನೇ ಕೆಲಸ, ಅಡುಗೆ, ಟಿಫನ್ ಎಲ್ಲನೇ ಕೆಲಸ ಮುಗ್ದಿತ್ತು. ಸೊ ಮುಗ್ದಾದ್ಮೇಲೆ ಸ್ನಾನ ಮಾಡ್ಕೊಂಡ್ಬಿಟ್ಟು ಬಂದು ಒಂದು ಗ್ಲಾಸ್ ನೀರನ್ನು ಕುಡಿದ್ಬಿಟ್ಟು ನೆಮ್ಮದಿಯಿಂದ ಕೂತ್ಕೊಂಡು ಪೂಜೆ ಮಾಡೋಣ ಅಂತ ಮಾಡ್ಕೋತಾ ಇದ್ದೆ. ಇಲ್ಲಿ ಗ್ಯಾಸ್ ಎಲ್ಲ ಕ್ಲೀನ್ ಇತ್ತು. ಸೊ ಗ್ಯಾಸ್ ಎಲ್ಲ ಕ್ಲೀನ್ ಮಾಡಿಬಿಟ್ಟು, ಎಲ್ಲ ಮಕ್ಕಳು ಹೋದ್ಮೇಲೆ ಅಡುಗೆ ಎಲ್ಲ ಆಗಿತ್ತಲ್ವ, ಹಾಗೆ ಎಲ್ಲ ಕ್ಲೀನ್ ಮಾಡ್ಕೊಂಡ್ಬಿಟ್ಟು ಗ್ಯಾಸ್ ಎಲ್ಲ ಇದು ಮಾಡಿದ್ದೆ. ಸೊ ಗ್ಯಾಸ್ಗೂ ಪೂಜೆಯನ್ನು ಮಾಡಿ, ಪೂಜೆ ಮಾಡಿಬಿಟ್ಟು ನಾನು ದೇವ್ರ ಪೂಜೆನ ಮಾಡೋಣ ಅಂತ ಅಂದ್ಕೊಂಡೆ. ಸೊ ದೇವ್ರ ಪೂಜೆ ಮಾಡೋಕ್ಕೆ ನಿನ್ನೆ ಎಲ್ಲ ಕ್ಲೀನ್ ಮಾಡಿದ್ದಲ್ವ, ಮತ್ತು ಕೆಳಗಡೆ ಸ್ಟ್ಯಾಂಡ್ ಮಾತ್ರ ಪೆಂಡಿಂಗ್ ಉಳಿದಿತ್ತು ನನಗೆ. ಕೆಳಗಡೆ ಒಂದು ಡ್ರಾ ಮಾತ್ರ ಇತ್ತು ಪೆಂಡಿಂಗು. ಸೊ ಅದು ಮಾತ್ರ ಮಾಡ್ಕೊಳ್ಳೋಣ ಅಂದರೆ ನೈಟ್ ಟೈಮಲ್ಲಿ ನನಗೆ ಆಗೇ ಇರಲಿಲ್ಲ. ಅದಕ್ಕೋಸ್ಕರ ಹೇಗೂ ಸ್ನಾನ ಆಗಿದೆ ಅಲ್ವಾ, ಓನ್ಲಿ ಇರೋದು ಕ್ಲೀನಾಗಿ ಜೋಡಿಸಿಡೋದು ಅಷ್ಟೇ ಇದೆ. ವೇಸ್ಟ್ ಇರೋದು ತೆಗೆದ್ಬಿಟ್ಟು ಕ್ಲೀನಾಗಿರೋದು ಮಾತ್ರ ಜೋಡಿಸಿ ಇಡಬೇಕು ಅಂತ ನಾನು ಕ್ಲೀನಾಗಿ ಸೂಟ್ಕೋತಾ ಇದ್ದೆ. ಇಲ್ಲಿ ಚಿಕ್ಕದು ನಮ್ಮದೇನು ದೇವ್ರ ಮನೆ, ದೊಡ್ಡದಲ್ಲ, ಏನೂ ಇಲ್ಲ. ಒಂದು ಸ್ಟ್ಯಾಂಡ್ ಥರ ತಂದು ನಾನು ಇಟ್ಕೊಂಡಿದ್ದೀನಿ ಅದನ್ನು. ಸೊ ಇಲ್ಲಿ ನಾನು ಸಾಯಿಬಾಬಾ ಬುಕ್ಕು ಮತ್ತು ಲಕ್ಷ್ಮೀ ಬುಕ್ಕು, ಈ ಥರ ಒಂದು ಲಲಿತ ಸಹಸ್ರನಾಮ, ಇದು ಮೂರು ಬುಕ್ಕನ್ನು ಇಟ್ಕೊಂಡಿದ್ದೀನಿ. ಆಮೇಲೆ ಇದು ಒಂದು ಪ್ಲೇಟಲ್ಲಿ ನಾನು ಸ್ವಲ್ಪ ಪೂಜೆ ಮಾಡೋಗೋಸ್ಕರ ಅಂತ ಕೊಟ್ಟಿದ್ದರು ಇದನ್ನು ನಾವು ನಮಗೆ, ಅದನ್ನು ನಾನು ಒಂದು ಸೈಡಿಗೆ ಎತ್ತಿಡ್ತಾ ಇದ್ದೀನಿ, ಪೂಜೆ ಮಾಡ್ತಾ ಇದ್ದೀನಿ. ಮತ್ತು ನಾನು ಯಾವ ದೇವ್ರಿಗಾದರೂ ಏನಾದರೂ ಅಂದ್ಕೊಂಡು ಈ ಥರ ಕೆಲಸ ಮಾಡ್ತೀನಿ, ಹೀಗಾಗಲಿ ಅಂತ ನಾವು ಮುಡುಪು ಕಟ್ಟಿರ್ತೀವಲ್ವ, ಅದನ್ನು ಕೂಡ ಎಲ್ಲ ಇಡ್ತೀವಿ. ಇದು ರುದ್ರಾಕ್ಷಿ ಅಂತ, ಇದು ನೀವು ನೋಡ್ತಾ ಇದ್ದೀರಾ, ಆಲ್ಮೋಸ್ಟಾಗಿ ನಿಮಗೆ ಗೊತ್ತಿರುತ್ತೆ. ಬಟ್ ನಾನು ಹಾಕೊಳ್ಳೋದು ನಮ್ಮ ಕೊರಳಲ್ಲೆಲ್ಲ ಈ ಥರ ನಾವು ಲಿಂಗಾಯತ್ತು. ಸೊ ನಾನು ಕೊರಳಲ್ಲಿ ಇದೇ ಥರ ಹಾಕೋದು. ಅದು ಏನಕ್ಕೆ ಹಾಕ್ತೀವಿ ಅಂದರೆ ನೋಡಿ, ಈ ಥರ ಲಿಂಗ ಇರುತ್ತಲ್ವ, ಈ ಲಿಂಗದ ಒಳಗಡೆ ಆ ಲಿಂಗನ ಇಡ್ತೀವಿ, ಶಿವಲಿಂಗ ಅಂತ. ಸೊ ದಿನ ಸ್ನಾನ ಮಾಡ್ಕೊಂಡ್ಬಿಟ್ಟು ಬಂದು ಆ ಲಿಂಗನ ನೀರಲ್ಲಿ ಎದ್ದಿ ಅದಕ್ಕೆ ವಿಭೂತಿನ ಹಚ್ಚಿ ಒಂದು ಹೂವನ್ನ ಇಟ್ಬಿಟ್ಟು ಪೂಜೆ ಮಾಡ್ಕೊಳ್ಳೋದು ಪದ್ಧತಿ ಇರೋದು ನಮ್ಮ ಮನೇಲೆಲ್ಲ. ಸೊ ಆಲ್ಮೋಸ್ಟಾಗಿ ಲಿಂಗಾಯತ್ ಅಂದರೆ ಅದೇ ಮಾಡ್ತಾರೆ. ಬಟ್ ಡೈಲಿ ಫಾಲೋ ಮಾಡಬೇಕು ಅದನ್ನು. ಡೈಲಿ ಸ್ನಾನ ಮಾಡೋ ಗಂಟ ಯಾರ್ಯಾರು ದೀಕ್ಷಾ ಅಂತ ಹೇಳ್ತಾರೆ ಅದನ್ನು ತೊಗೊಂಡ್ರೆ ಯಾರ್ಯಾರು ಬೆಳಗ್ಗೆ ಎದ್ದ ತಕ್ಷಣ ಸ್ನಾನ ಮಾಡ್ಕೊಳ್ಳೋ ಗಂಟ ಟೀ ಕಾಫಿ ಏನೂ ಕುಡಿಬಾರ್ದು. ಸ್ನಾನ ಮಾಡ್ಕೊಂಡ್ಬಿಟ್ಟೆ ಟೀ ಕಾಫಿ ಪೂಜೆ ಆದಮೇಲೆ ಟೀ ಕಾಫಿ ಏನು ಕುಡಿಯೋದಿದ್ರೂ ಕುಡಿಬೇಕು. ಆ ಥರ ಕೂಡ ಫಾಲೋ ಮಾಡ್ತಾರೆ. ಬಟ್ ಅಷ್ಟೆಲ್ಲ ಫಾಲೋ ಮಾಡೋಕ್ಕಾಗಲ್ಲ ಇಲ್ಲಿ, ಅದಕ್ಕೋಸ್ಕರ ಅಂತ ನಾನು ಸುಮ್ಮನೆ ಕೊರಳಲ್ಲಿ ಹಾಕ್ತೀನಿ. ಮತ್ತು ಯಾವಾಗ ಬಿತ್ತೋ ಆವಾಗ ಪೂಜೆನ ಮಾಡ್ಕೋತೀನಿ. ಬಟ್ ಶಿವರಾತ್ರಿಗೆ ಮಾತ್ರ ಕಂಪಲ್ಸರಿ ಅದನ್ನು ಅಭಿಷೇಕ ಅಂತಲೇ ಮಾಡ್ಕೊಂಡ್ಬಿಟ್ಟು ನಾವು ಕತ್ತಲ್ಲಿ ಹಾಕೋದು. ವರ್ಷಕ್ಕೆ ಒಂದು ಸರಿ ತೆಗೆದುಬಿಟ್ಟು ಪೂಜೆನ ಮಾಡ್ತೀನಿ ನಾನು. ಸೊ ಅದೇ ಥರ ಮನೇಲೆಲ್ಲ ಫುಲ್ ಎಲ್ಲ ದೇವ್ರ ಪೂಜೆ ಎಲ್ಲ ಮಾಡಿ ದೀಪ ಅಂಟಿಸ್ತಾ ಇದ್ದೀನಿ. ಎಲ್ಲ ಕ್ಲೀನಾಗಿತ್ತು ಅಲ್ವಾ, ಕ್ಲೀನಾಗಿ ಏನೋ ಒಂಥರ ದೇವ್ರದ್ದು ಪೂಜೆ ಮಾಡಿದ್ಮೇಲೆ ಮನೆಯೆಲ್ಲ ಫುಲ್ ಒಂಥರ ವೈಬ್ ಚೇಂಜ್ ಆಗುತ್ತೆ, ಪಾಸಿಟಿವ್ ಥರ ಅನಿಸುತ್ತೆ. ಊದು ಹಾಕೋದಾಗಿರ್ಬೋದು, ಊದುಬತ್ತಿ ಹಚ್ಚೋದು, ಒಂದು ದೇವ್ರ ಹತ್ರ ಒಂದು ದೀಪ ನೋಡ್ತಾ ಇದ್ರೇ ಒಂಥರ ಮನಸ್ಸು ಏನೋ ಒಂಥರ ಸಮಾಧಾನ ಶಾಂತಿಯಾಗಿ ಇರುತ್ತೆ. ಸೊ ನೆಮ್ಮದಿಯಿಂದ ಪೂಜೆ ಮಾಡ್ತೀನಿ. ಯಾರೂ ಗಲಾಟೆ ಮಾಡೋರು ಇರಲ್ವಲ್ಲ ಮಕ್ಕಳೆಲ್ಲ, ನೆಮ್ಮದಿಯಿಂದ ನಾನು ಒಬ್ಬಳೇ ಇರ್ತೀನಿ. ಸೊ ದೇವ್ರ ಸಾಂಗನ್ನು ಹಾಕೊಂಡ್ಬಿಟ್ಟು ನಾನು ಒಬ್ಬಳೇ ಪೂಜೆನ ಎಷ್ಟೊತ್ತಾಯಿತೋ ಅಷ್ಟೊತ್ತು ಗಂಟ ನಾನು ಪೂಜೆ ಮಾಡ್ತಾ ಇರ್ತೀನಿ. ನೆಮ್ಮದಿಯಿಂದ ಪೂಜೆ ಮಾಡಿ ನಮಸ್ಕಾರ ಎಲ್ಲ ಮಾಡಿಬಿಟ್ಟು ಒಂದು ಊದ್ಬತ್ತಿ ಹಚ್ಚಿದರೆ ಸಾಕು, ಒಂಥರ ಏನೋ ಒಂಥರ ವೈಬ್ಸ್ ಬರುತ್ತೆ ಮನೇಲಿ, ಪಾಸಿಟಿವ್ ಎನರ್ಜಿ ಬರೋ ಥರ ಬರುತ್ತೆ. ಸೊ ಅದನ್ನೆಲ್ಲ ಆದಮೇಲೆ ಪೂಜೆ ಎಲ್ಲ ಕಂಪ್ಲೀಟ್ ಆಯಿತು. ನಾನು ನೈವೇದ್ಯಕ್ಕೆ ಅಂತ ಬಾಳೆಹಣ್ಣನ್ನು ಇಟ್ಟಿದ್ದೀನಿ, ಯಾಕಂದರೆ ಏನೂ ಮಾಡೋಕ್ಕಾಗಿರಲಿಲ್ಲ ಅವತ್ತು, ಅದಕ್ಕೋಸ್ಕರ ಅಂತ ಹೇಳಿ ಬಾಳೆಹಣ್ಣನ್ನು ಇಟ್ಟಿದ್ದೀನಿ. ಅದು ಆದಮೇಲೆ ನೆಕ್ಸ್ಟ್ ಡೇಗೆ ನಾನು ಬ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸಂಡೇ ನೆಕ್ಸ್ಟ್ ಡೇ ಸಂಡೇ ಬರುತ್ತೆ ಅವತ್ತು, ಯಾಕಂದರೆ ಸ್ಯಾಟರ್ಡೆ ದಿನ ಮಕ್ಳಿಗೆ ಹುಷಾರಿರಲಿಲ್ಲ, ಸ್ಕೂಲ್ಗೆ ಹೋಗಿ ಮತ್ತೆ ಕರ್ಕೊಂಡು ಬಂದು ಅವ್ರಿಗೆ ಹಾಸ್ಪಿಟ್ಲ್ ಕರ್ಕೊಂಡು ಹೋಗೋದು ಇದನ್ನೆಲ್ಲ ಆಯಿತು. ಅದಕ್ಕೋಸ್ಕರ ಅಂತ ನನಗೆ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಸಂಡೇ ಇಲ್ಲಿ ಮಾರ್ನಿಂಗ್ ಲೇಟ್ ಅಲ್ವಾ, ಸಂಡೇ ಅಂದ್ರೆ ಲೇಟು. ಸೊ ಎಲ್ಲ ಕೆಲಸ ಆರಾಮಾಗಿ ಕೂಲಾಗಿ ಮಾಡ್ಕೋತೀವಿ, ಯಾವ ಗಡಿಬಿಡಿ ಇರಲ್ಲ, ಏನೂ ಇರಲ್ಲ. ಸೊ ಟಿಫನ್ಗೆ ಅಂತ ಅಂದು ಚಟ್ನಿ, ಇಡ್ಲಿ, ಸಾಂಬಾರು ಮತ್ತು ದೋಸೆ, ಯಾರಿಗೆ ಏನು ಬೇಕು, ಆಲೂಗಡ್ಡೆ ಪಲ್ಯ ಎಲ್ಲನೇ ಮಾಡಿದ್ದೀನಿ. ನಮ್ಮ ಮನೇಲಿ ಹೆಂಗಂದರೆ ಒಂದು ಐಟಮ್ ಮಾಡೋಕ್ಕಾಗಲ್ಲ, ನಾನು ಫೋರ್ ಫೋರ್ ಐಟಮ್ಸ್ ಮಾಡಬೇಕು. ಯಾಕಂದರೆ ಫೋರ್ ಜನ ಇದ್ದೀವಿ ಅಂದರೆ ಯಾರಿಗೆ ಏನು ಇಷ್ಟ ಇರುತ್ತೆ ಅದನ್ನು ತಿನ್ನಬೇಕು ಅಂತ ಎಕ್ಸ್ಪೆಕ್ಟ್ ಮಾಡ್ತಾರೆ. ಅದಕ್ಕೋಸ್ಕರ ಯಾರು ದೋಸೆ ಆಲೂಗಡ್ಡೆ ಪಲ್ಯ ಕೇಳ್ತಾರೆ, ಯಾರು ಚಟ್ನಿ ಮತ್ತು ಇಡ್ಲಿ ಕೇಳ್ತಾರೆ, ಈ ಥರ ಕೇಳ್ತಾ ಇರ್ತಾರೆ. ಸೊ ಅದನ್ನೆಲ್ಲ ಆದಮೇಲೆ ಊಟ ಎಲ್ಲ ತಿಂದು ವಾಷಿಂಗ್ ಮಿಷಿನ್ಗೆ ಬಟ್ಟೆ ಹಾಕಿದ್ದೆ. ಅದು ಬಟ್ಟೆ ಜಾಸ್ತಿ ಇತ್ತು, ಸೊ ಎತ್ಕೊಂಡು ಹೋಗ್ತಾ ಇದ್ದೀನಿ. ಇಲ್ಲಿ 3 ಫ್ಲೋರ್ ಎತ್ಕೊಂಡು ಹೋಗ್ಬೇಕಂದ್ರೆ ಸಿಕ್ಕಾಪಟ್ಟೆ ಕಷ್ಟ ಆಗುತ್ತೆ, ಮೇಲೆ ಎತ್ತೋಕೆ ಆಗಲ್ಲ, ಆ ಥರ ನೋವು ಬಂದುಬಿಡುತ್ತೆ. ಆಲ್ರೆಡಿ ನನ್ನ ಮಗ, ದೊಡ್ಡ ಮಗ ಎತ್ಕೊಂಡು ಹೋಗಿದ್ನು ಒಂದು ಬಕೆಟು, ಇನ್ನು ಚಿಕ್ಕ ಬಕೆಟಲ್ಲಿ ನಾನು ತೊಗೊಂಡು ಹೋಗ್ತಾ ಇದ್ದೆ. ಸೊ ಬಟ್ಟೆ ನೋಡಿ ಎಷ್ಟು ಜಾಸ್ತಿ ಆಗಿದೆ, 2 ವೈರ್ ಬಟ್ಟೆ ಇತ್ತು ಫುಲ್ಲು. ಆ ಬಟ್ಟೆ ಎಲ್ಲ ವಾಶ್ ಮಾಡಿ ಕ್ಲೀನಾಗಿ ಹಾಕೋದಾದಮೇಲೆ ಸುಮ್ಮನೆ ಮೇಲೆ ಬಿಸಿಲು ಕಾಯೋಣ, ಬಿಸಿಲು ಚೆನ್ನಾಗಿತ್ತು, ಚಳಿ ಬೇರೆ ಆಗ್ತಾಯಿದೆ ಅಲ್ವಾ ಅಂತ ಹೇಳಿ ನನ್ನ ಮಗ ಮಮ್ಮಿ ಇಲ್ಲೇ ಕೂತ್ಕೊಳ್ಳೋಣ ಒಂದು ಹಾಫ್ ಆನ್ ಅವರ್ ಅಂತ ಹೇಳಿದು. ಸರಿ ಓಕೆ ಅಂತ ಹೇಳಿಬಿಟ್ಟು ಹಾಗೆ ಓಡಾಡ್ತಾ ನಿಮಗೆ ಕ್ಲಿಪ್ಪಿಂಗ್ ತೋರಿಸ್ತಾ ಇದ್ದೀನಿ ನಮ್ಮನೆ ಸುತ್ತ ಎಲ್ಲ ಯಾವ ಥರ ಇದೆ ಅಂತ. ತುಂಬ ಚೆನ್ನಾಗಿದೆ ವ್ಯೂಸ್ ಮಾತ್ರ ನಮ್ಮ ಮನೆ ಕಡೆ ಎಲ್ಲ ಸೂಪರಾಗಿ ಗಾಳಿ ಬೆಳಕು ಎಲ್ಲ ಚೆನ್ನಾಗಿ ಬರುತ್ತೆ. ಸುತ್ತಮುತ್ತ ಎಲ್ಲ ಬಿಲ್ಡಿಂಗ್ಸು ಹಿಂಗೆ ಫುಲ್ ಕತ್ಲೆ ಕತ್ಲೆ ಅಂತ ಅನಿಸಲ್ಲ, ಚೆನ್ನಾಗಿದೆ. ಇಲ್ಲೇನು ತೋರಿಸ್ತಾ ಇದ್ದೀನಲ್ವ, ಇದು ಈವ್ನಿಂಗ್ ಟೈಮಲ್ಲಿ ನೋಡಬೇಕು, ಸೂಪರಾಗಿರುತ್ತೆ. ಲೈಟಿಂಗ್ಸ್ ಅಂದರೆ ಲೈಟಿಂಗ್ಸ್ ಬರುತ್ತೆ. ನನಗಿದು ನೋಡೋಕೆ ತುಂಬ ಅಂದರೆ ತುಂಬ ಲೈಕ್ ಆಗುತ್ತೆ, ಅದು ತುಂಬ ಚೆನ್ನಾಗಿ ಅನಿಸುತ್ತೆ, ಒಂಥರ ಏನೋ ಖುಷಿ ಆಗುತ್ತೆ ಅದು ಲೈಟಿಂಗ್ಸ್ ಎಲ್ಲ ನೋಡ್ತಾ ಇದ್ದರೆ. ನಾನು ಯಾವಾಗಾದರೂ ಒಂದು ಸರಿ ಅದನ್ನು ಈವ್ನಿಂಗ್ ಟೈಮಲ್ಲಿ ಹೇಗೆ ಕಾಣಿಸುತ್ತೆ ಅನ್ನೋದನ್ನು ನಾನು ತೋರಿಸ್ತೀನಿ ನಿಮಗೆಲ್ರಿಗೂ. ನೋಡಿ ಫುಲ್ ಮೇಲಿಂದ ಡೌನ್ ಗಂಟ ಹೇಗೆ ಕಾಣಿಸ್ತಾ ಇದೆ ಅಂದರೆ ಆ ಥರ ಕಾಣಿಸ್ತಾ ಇತ್ತು. ಸೊ ಅದನ್ನೆಲ್ಲ ಆದಮೇಲೆ ನನ್ನ ಮಗ ಒಂದು ಕಾಮಿಡಿ ಮಾಡೋಣ ಕಾಮಿಡಿ ಮಾಡೋಣ ಅಂತ ಹೇಳಿದ್ನು. ಸೊ ಅದೇ ನೋಡೋಣ ಅಂತ ಕೂತ್ಕೊಂಡಿದ್ದೀವಿ, ಏನು ಮಾಡ್ತೀಯಾ ಅಂತ ಕೂತ್ಕೊಂಡಿದ್ದೀನಿ. ಇಲ್ಲಿ ಬರ್ಡ್ಸ್ ಇದೆ ಅಲ್ವಾ, ಇಲ್ಲಿ ಕಬ್ತೂರ್ ಅಂತ ಪಾರಿವಾಳ ತುಂಬ ಅಂದರೆ ತುಂಬ ಬಂದು ಕೂತ್ಕೊಳ್ಳುತ್ತೆ. ಏನೋ ಗೊತ್ತಿಲ್ಲ, ಅದೇ ಪ್ಲೇಸಲ್ಲಿ ಬಂದು ಕೂತ್ಕೊಳ್ಳೋದು ಡೈಲಿ. ಎಲ್ಲ ಕಡೆಯಿಂದ ಪಾರಿವಾಳ ಒಂದೇ ಕಡೆ ಬಂದು ಕೂತ್ಕೊಂಡು ಒಂದು ಫ್ಯಾಮ್ಲಿ ಥರ ಇರುತ್ತಲ್ವ. ನಾನು ದಿನಾ ಅಬ್ಸರ್ವ್ ಮಾಡ್ತೀನಿ ಆ ಪ್ಲೇಸಲ್ಲಿ, ತುಂಬ ಅಂದರೆ ತುಂಬ ಕೂತ್ಕೊಳ್ಳುತ್ತೆ, ತುಂಬ ಚೆನ್ನಾಗಿ ಅನಿಸುತ್ತೆ.
ಮಮ್ಮಿ, ಏನು ಯೋಚನೆ ಮಾಡ್ಲತ್ತಿದಿ?
ನಾನಾ ಏನು ಯೋಚನೆ ಮಾಡ್ಲತ್ತಿದ್ದೀನಿ ಅಂತಂದ್ರು, ನನ್ನ ಹತ್ರ ಇರೋ ಪ್ರಾಪರ್ಟಿದನ್ನ ಯಾರಿಗೆ ಎಷ್ಟಂತ ಬರ್ದು ಕೊಡಲಿ ಅಂತ ಯೋಚನೆ ಮಾಡ್ಲತ್ತಿದ್ದ.
ನಿನ್ ಬಲ್ಲಿ ಏನೇನು ಪ್ರಾಪರ್ಟಿ ಅದ ಮಮ್ಮಿ?
ಏನು ಪ್ರಾಪರ್ಟಿ ಅದ ಅಂತಂದ್ರು, ಫೇಸ್ಬುಕ್ಕು ಕಿರಣ್ ಹೆಸ್ರ ಮೇಲೆ ಮಾಡಬೇಕು ಅಂತ ಯೋಚನೆ ಮಾಡ್ಲತ್ತಿದ್ದ. ಆಯಿತು, ವಾಟ್ಸಪ್ಪು ಸಂದೀಪ್ ಹೆಸ್ರ ಮೇಲೆ ಮಾಡಬೇಕು ಅಂತ ಯೋಚನೆ ಮಾಡ್ಲತ್ತಿದ್ದ. ಇನ್ನು ಇರೋದು ಒಂದು ಇನ್ಸ್ಟಾಗ್ರಾಮ್ ಮಾತ್ರ ಅದ. ಅದೇ ಇನ್ಸ್ಟಾಗ್ರಾಮ್ ನಮಗೆ ಬೇಕಿಲ್ಲ, ಯಾಕಂದ್ರೆ ನಮ್ಗೆ ಏಜ್ ಆಗಿನಾಗ ಯಾರು ನೋಡ್ಕೋತಾರ, ಅದ್ರ ಜೊತೆ ನಾವು ಇಬ್ಬರು ಗಂಡ ಹೆಂಡತಿ ಇರಬೇಕು ಅಂತ ಡಿಸೈಡ್ ಮಾಡ್ತೀವಿ.
ಆಯ್ತು.
ನೋಡಿ ಇಲ್ಲಿ ಅವ್ನು ಹಾಕಬೇಡ ಅಂತ ಹೇಳಿದ್ನು, ಬಟ್ ನಾನು ಆದ್ರೂ ಸುಮ್ಮನೆ ಹಾಕಿದ್ದೀನಿ. ಅವ್ನು ನೋಡಿದ ತಕ್ಷಣ ಬೈಯೋಕೆ ಸ್ಟಾರ್ಟ್ ಮಾಡ್ತಾನೆ, ಮಮ್ಮಿ ಬೇಡ ಅಂತ ಹೇಳಿದೆ ತಾನೆ ಅಂತ ಹೇಳ್ತಾನೆ. ಅಷ್ಟರಲ್ಲಿ ಕೆಳಗಡೆ ಬಂದ್ವಿ, ಮೇಲ್ಗಡೆ ಇದ್ವಲ್ವ, ನನ್ನ ಹಸ್ಬೆಂಡ್ ಕಾಲ್ ಮಾಡಿ ಮನೇಲಿ ಇಲಿ ಬಂದಿದೆ ಅಂತ ಹೇಳಿದ್ರು. ಆ ಇಲಿ ಹೊಡಿಯೋಕೆ ಒಂದು ಸರ್ಕಸ್ ಮಾಡಿದ್ರು ಮಾಡಿದ್ರು ಮಾಡಿದ್ರು, ಆ ಥರ ಸರ್ಕಸ್ ಮಾಡಿ ಅಂತೂ ಇಂತೂ ಆ ಇಲಿಗೆ ಹೊರಗಡೆ ಕಳಿಸೋ ಟೈಮ್ ಬಂದೇ ಬಿಡ್ತು ಅಂತಲೇ ಹೇಳ್ಬೋದು.
ಸೊ ಇಲಿ ಅಂದರೆ ಎಷ್ಟು ಫಾಸ್ಟ್ ಅಲ್ವಾ ಮೋಷಕ ಅಂದರೆ, ಈ ಕಡೆಯಿಂದ ಆ ಕಡೆ ಓಡಾಡ್ತಾ ಇರುತ್ತೆ. ಸೊ ಇಲಿಗೆಲ್ಲ ಕಳ್ಸೋದಾದಮೇಲೆ ಸಾಯಂಕಾಲ ಟೈಮಲ್ಲಿ ಮತ್ತು ನನ್ನ ಮಗನಿಗೆ ಸ್ವಲ್ಪ ಹಾಸ್ಪಿಟ್ಲ್ ಕರ್ಕೊಂಡು ಹೋಗಬೇಕಾಗಿತ್ತು. ಹಾಸ್ಪಿಟ್ಲ್ಗೆಲ್ಲ ತೋರಿಸಿ ಚೆಕಪ್ ಎಲ್ಲ ಮಾಡಿಸಿ ಏನೂ ಪ್ರಾಬ್ಲಮ್ ಇಲ್ಲ, ಎಲ್ಲ ಓಕೆ ಇದೆ ಅಂತ ಹೇಳಿ, ವಿಟಮಿನ್ ಡಿ ಈ ಥರ ಕಡಿಮೆ ಇದೆ ಸ್ವಲ್ಪ ಅಂತ ಈ ಥರ ಎಲ್ಲ ಹೇಳಿಬಿಟ್ಟು ಟ್ಯಾಬ್ಲೆಟ್ಸ್ ಎಲ್ಲ ಕೊಟ್ಟರು. ತೊಗೊಂಡ್ಬಿಟ್ಟು ಮನೆಗೆ ಬಂದ್ವಿ. ಅವತ್ತಿನ ಡೇ ಫುಲ್ ಕಂಪ್ಲೀಟ್ ಮಾಡಿದ್ದೀನಿ. Thank you for watching my video, friends.